ಕಾಲ್ಪನಿಕವಾಗಿ ಧಾರಾವಾಹಿಗಳನ್ನು ಮುಖಾಂತರ ತೋರಿಸಿ ನಿಮ್ಮನ್ನು ಹಾಳು ಮಾಡ್ತಕ್ಕಂಥ ಮಾರ್ಗವೇ ದೂರದರ್ಶನದ ಪೆಟ್ಟಿಗೆ. ಈಗ ಅದು ಹೋಯ್ತು, ಬಿಗ್ ಟಿ ವಿಯಿಂದ ಸ್ಮಾಲ್ ಟಿ ವಿಗೆ ಬಂದ್ಬಿಟ್ಟಿದ್ದೀವಿ. ಮನೆ ಒಂದೇ, ರೂಮ್ಗಳು ಮೂರು, ಇರೋದು ತಂದೆ ತಾಯಿ ಮಗ ಮಗಳು, ಕೆಲವು ಕಡೆ ಒಂದೇ, ಅದಕ್ಕೆ ಮೂರು ರೂಮು. ರೈಟ್ ಟು ಪ್ರೈವೇಸಿ, ನನಗೆ ಪ್ರೈವೇಸಿ ಬೇಕು ಅಂತ ಮಗ ಮನೆಗೆ ಹೋಗಿ ಒಳಗಡೆ ಬಾಗಿಲಾಕೊಂಡ್ಬಿಟ್ರೆ ತಂದೆ ತಾಯಿ ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ ಅಂತ ಕೇಳಬೇಕು. ಒಟ್ಟು ಕೂತು ಉಣ್ಣೋಂಗಿಲ್ಲ, ಒಟ್ಟು ಕೂತು ಚರ್ಚೆ ಮಾಡೋಂಗಿಲ್ಲ. ರೊಟ್ಟಿ ಮಾಡಿದ್ದೀನಿ ಬಾರೋ ಅಂತಾನೆ, ನಿನ್ನ ರೊಟ್ಟಿ ನೀನೇ ತಿನ್ಕೋ ಅಂತ ಮೆಸೇಜ್ ಹಾಕ್ತಾನೆ. ಮತ್ತೇನೋ ಮಾಡ್ತೇವೆ ಹೊಟ್ಟೆ ಹಸಲ್ವೇನೋ ಅಂದರೆ ಸ್ವಿಗ್ಗಿನಾಗಿ ಪಿಜ್ಜಾ ಆರ್ಡ್ರ್ ಮಾಡಿದ್ದೀನಪ್ಪ.